ನಮಸ್ತೆ ಬಂಧುಗಳೇ, ಜ್ಞಾನ ಮಾಧ್ಯಮದ ಮತ್ತೊಂದು ಸಂಚಿಕೆಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಇಂದು ನಾವು ನಮ್ಮ ಭಾರತ ಉಪಖಂಡದಲ್ಲೇ ಇರುವ ಒಂದು ರಮಣೀಯ ದೇಶದ ಬಗ್ಗೆ ತಿಳಿಯೋಣ. ಅದುವೇ ಬಾಂಗ್ಲಾದೇಶ. ಬಾಂಗ್ಲಾದೇಶವು ದಕ್ಷಿಣ ಏಷ್ಯಾದಲ್ಲಿರುವ ಒಂದು ಸುಂದರ ರಾಷ್ಟ್ರ. ಇದು ಭಾರತದ ಪಕ್ಕದಲ್ಲಿದೆ. ಉತ್ತರದಲ್ಲಿ ಭೂತಾನ್ ಮತ್ತು ನೇಪಾಳಗಳಿಂದ, ಪೂರ್ವದಲ್ಲಿ ಮಯನ್ಮಾರ್ ಮತ್ತು ದಕ್ಷಿಣದಲ್ಲಿ ಭಾರತದಿಂದ ಸುತ್ತುವರಿದಿದೆ. ಬಂಗಾಳ ಕೊಲ್ಲಿಯು ಇದರ ದಕ್ಷಿಣ ಭಾಗದಲ್ಲಿದೆ. ಬಾಂಗ್ಲಾದೇಶದ ಭೌಗೋಳಿಕ ಪ್ರದೇಶವು ಬಹಳ ವೈವಿಧ್ಯಮಯವಾಗಿದೆ. ದೇಶದ ಹೆಚ್ಚಿನ ಭಾಗವು ಫಲವತ್ತಾದ ಗಂಗಾ ಮತ್ತು ಬ್ರಹ್ಮಪುತ್ರ ನದಿಗಳ ಪ್ರದೇಶದ ಒಂದು ಭಾಗವಾಗಿದೆ. ಈ ನದಿಗಳು ಫಲವತ್ತಾದ ಮೆಕ್ಕಲು ಭೂಮಿಯನ್ನು ರೂಪಿಸಲು ಸಹಾಯ ಮಾಡಲಾಗುತ್ತದೆ ಮತ್ತು ಎತ್ತರದ ಪೂರ್ವ ಭಾಗವು ಬೆಟ್ಟಗುಡ್ಡಗಳ ಪ್ರದೇಶವಾಗಿದೆ. ಬಾಂಗ್ಲಾದೇಶದ ಹವಾಮಾನವು ಉಷ್ಣವಲಯದಲ್ಲಿದ್ದು ಉತ್ತಮ ವಾತಾವರಣಕ್ಕೆ ಸಹಕಾರಿಯಾಗಿದೆ. ಬೇಸಿಗೆಯಲ್ಲಿ ಉಷ್ಣತೆ ಇರುತ್ತದೆ, ಮಳೆಗಾಲದಲ್ಲಿ ಹೇರಳವಾದ ಮಳೆ ಬೀಳುತ್ತದೆ. ಬಾಂಗ್ಲಾದೇಶವು 17.5 ಕೋಟಿ ಜನಸಂಖ್ಯೆಯನ್ನು ಹೊಂದಿದೆ. ಇವರ ಮುಖ್ಯ ಭಾಷೆ ಬಾಂಗ್ಲಾ. ಸುಮಾರು 99% ಜನ ಇಸ್ಲಾಂ ಧರ್ಮವನ್ನು ಪಾಲಿಸುತ್ತಾರೆ. ಸ್ವಾತಂತ್ರ್ಯಕ್ಕಿಂತ ಮೊದಲು ಹಿಂದೂಗಳ ಜನಸಂಖ್ಯೆ ಹೇರಳವಾಗಿತ್ತು. ಆದರೆ ಬಹುಸಂಖ್ಯಾತರ ದಬ್ಬಾಳಿಕೆಯಿಂದ ಅಲ್ಲಿ ಹಿಂದೂಗಳ ಸಂಖ್ಯೆ ಬಹಳ ಕುಸಿದಿದೆ. ಹಿಂದೂಗಳ ಮೇಲೆ ಅನಾಚಾರ, ದಬ್ಬಾಳಿಕೆ, ಬಲವಂತಾದ ಮತಾಂತರ ಇವೆಲ್ಲ ಹಿಂದೂಗಳ ಜನಸಂಖ್ಯೆ ಕುಸಿಯಲು ಕಾರಣವಾಗಿದೆ. ಇಲ್ಲಿಯ ಜನರು ಕಲೆ ಮತ್ತು ಸಂಪ್ರದಾಯಗಳಿಗೆ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಬಾಂಗ್ಲಾದೇಶವು ಸುಂದರವಾದ ಪ್ರವಾಸಿ ಸ್ಥಾನಗಳಿಗೆ ಹೆಸರುವಾಸಿ. ಸುಂದರ್ಬನ್ನ ಮ್ಯಾಂಗ್ರೋವ್ ಕಾಡುಗಳು, ಐತಿಹಾಸಿಕ ಕೋಟೆ ಕೊತ್ತಲುಗಳಿಂದ ಈ ದೇಶ ಕೂಡಿದೆ ಮತ್ತು ಇದು ರಾಯಲ್ ಬೆಂಗಾಲ್ ಹುಲಿಗಳಿಗೆ ಜಗತ್ತಿನಲ್ಲೇ ಪ್ರಸಿದ್ಧವಾಗಿದೆ. ಕಾಕ್ರಾ ಬಜಾರ್ ಇದು ಬಾಂಗ್ಲಾದೇಶದ ದಿರ್ಫಿ ಕರಾವಳಿಯನ್ನು ಹೊಂದಿರುವ ಒಂದು ಸುಂದರವಾದ ಬೀಚ್. ಇಲ್ಲಿ ನೀವು ಸೂರ್ಯಸ್ನಾನ, ಕಡಲ ತೀರದ ಆಟಗಳನ್ನು ಆಡಬಹುದು. ಸುಂದರ್ಬನ್ದ ಕಡಲ ತೀರಗಳಲ್ಲಿ ಬೋಟ್ ಸವಾರಿ ಒಂದು ಮನಮೋಹಕ ಅನುಭವವನ್ನು ನೀಡುತ್ತದೆ.
ಬಾಂಗ್ಲಾದೇಶದ ಕೆಲವು ರೋಚಕ ಸಂಗತಿಗಳು. ಬಾಂಗ್ಲಾದೇಶವು ಚಹಾ ಪ್ರೇಮಿಗಳ ಸ್ವರ್ಗವಾಗಿದೆ. ಬಾಂಗ್ಲಾದೇಶವು ವಿಶ್ವದ ಅತಿದೊಡ್ಡ ಉತ್ಪಾದಕರಲ್ಲಿ ಇದು ಒಂದಾಗಿದೆ. ಇಲ್ಲಿಗೆ ಭೇಟಿ ನೀಡಿದ ಬಳಿಕ ಚಹಾ ಕುಡಿಯಲು ಮರೆಯದಿರಿ. ಇದು ಕೂಡ ಭಾರತದಂತೆ ಅತಿ ಹೆಚ್ಚು ಜನಸಾಂದ್ರತೆಯಿಂದ ಕೂಡಿದೆ. ಭಾರತವು ಬಾಂಗ್ಲಾದೇಶದ ಜೊತೆಗೆ ಅತಿ ಹೆಚ್ಚು ಗಡಿಯನ್ನು ಹಂಚಿಕೊಂಡಿದೆ. ಬಾಂಗ್ಲಾದೇಶವು ತ್ವರಿತವಾಗಿ ಬೆಳೆಯುತ್ತಿರುವ ಆರ್ಥಿಕವಾಗಿದೆ. ಇದು ಮುಖ್ಯವಾಗಿ ಜವಳಿ ಉದ್ಯಮ, ಕೃಷಿ ಮತ್ತು ಮೀನುಗಾರಿಕೆಯನ್ನು ಅವಲಂಬಿಸಿದೆ. ಬಾಂಗ್ಲಾದೇಶವು ಅತಿ ಹೆಚ್ಚು ಸೆಣಬನ್ನು ಉತ್ಪಾದಿಸುವ ಮತ್ತು ರಫ್ತನ್ನು ಮಾಡುವ ದೇಶವಾಗಿದೆ. ಬಾಂಗ್ಲಾದೇಶವು ಅತಿ ಹೆಚ್ಚು ನದಿಗಳಿಂದ ಕೂಡಿರುವ ದೇಶವಾಗಿದೆ. 700ಕ್ಕೂ ಹೆಚ್ಚು ಮಿಗಿಲಾಗಿ ನದಿಗಳಿವೆ. ಬಾಂಗ್ಲಾದೇಶವು ವಿಶ್ವದ ಅತಿದೊಡ್ಡ ಡೆಲ್ಟಾವನ್ನು ಹೊಂದಿದೆ. ಗಂಗಾ ಮತ್ತು ಡೆಲ್ಟಾವು ವಿಶ್ವದ ಅತಿದೊಡ್ಡ ನದಿಯಾಗಿವೆ. ಇದು ಬಾಂಗ್ಲಾದೇಶದ ಬಹುಪಾಲನ್ನು ಒಳಗೊಂಡಿದೆ. ಬಾಂಗ್ಲಾದೇಶದ ಸ್ವಾತಂತ್ರ್ಯ 1947ರ ನಂತರ ಭಾರತ ಮತ್ತು ಪಾಕಿಸ್ತಾನ್ ವಿಭಜನೆಯಾಯಿತು. ಈಗಿನ ಬಾಂಗ್ಲಾದೇಶ ಆಗಿನ ಪಾಕಿಸ್ತಾನದ ಭಾಗವಾಗಿತ್ತು. ಪಾಕಿಸ್ತಾನದ ಸರ್ಕಾರ ಭಾಷೆ ಮತ್ತು ಸಂಸ್ಕೃತಿಯ ಆಧಾರದ ಮೇಲೆ ಬಾಂಗ್ಲಾದ ನಾಗರಿಕರನ್ನು ಭೇದ ಭಾವ ಮಾಡುತ್ತಿದ್ದರು ಮತ್ತು ಅದು ಪಾಕಿಸ್ತಾನದಿಂದ ಸಾವಿರಾರು ಕಿಲೋಮೀಟರ್ ದೂರ ಕೂಡ ಇತ್ತು. ಇದೆಲ್ಲದರಿಂದ ರೋಸಿ ಹೋಗಿದ್ದ ಅಲ್ಲಿಯ ನಾಗರಿಕರು ಶೇಖ್ ಮುಖಜೀಬುರ್ ರೆಹಮಾನ್ ನೇತೃತ್ವದಲ್ಲಿ ಚಳುವಳಿ ಆರಂಭ ಮಾಡಿದರು. 1970ರ ಚುನಾವಣೆಯಲ್ಲಿ ಅವಾಮಿ ಲೀಗ್ ಗೆದ್ದು ಪೂರ್ವ ಪಾಕಿಸ್ತಾನದಲ್ಲಿ ಬಹುಮತ ಪಡೆಯಿತು. ಈ ಫಲಿತಾಂಶವನ್ನು ಪಾಕ್ ಸರ್ಕಾರ ಭೀಕರ ದಮನ ಕಾರ್ಯಾಚರಣೆಯನ್ನು ಆರಂಭಿಸಿತು. ಲಕ್ಷಾಂತರ ಜನರ ಮಾರಣ ಹೋಮವಾಯಿತು. ಭಾರತ ಬಾಂಗ್ಲಾದೇಶದ ಪರವಾಗಿ ಸೇನಾ ಸಹಾಯ ಮಾಡಿತು. ಇದು ಯುದ್ಧದ ತ್ವರಿತ ಕೊನೆಗೆ ಕಾರಣವಾಯಿತು. 16 ಡಿಸೆಂಬರ್ 1971ರಂದು ಪಾಕ್ ಸೇನೆ ಶರಣಾಯಿತು. ಬಾಂಗ್ಲಾದೇಶದ ಉದಯವಾಯಿತು. ಸ್ವಾತಂತ್ರ್ಯ ನಂತರ ಶೇಖ್ ಮುಖಜೀಬುರ್ ರೆಹಮಾನ್ ಮೊದಲ ಪ್ರಧಾನಮಂತ್ರಿಯಾದರು. ಆರಂಭಿಕ ದಿನಗಳಲ್ಲಿ ಬಾಂಗ್ಲಾ ಅನೇಕ ಸವಾಲುಗಳನ್ನು ಮೆಟ್ಟಿ ನಿಂತಿತು. ಇತ್ತೀಚಿನ ದಿನಗಳಲ್ಲಿ ಬಾಂಗ್ಲಾದೇಶವು ಆರ್ಥಿಕ ಪ್ರಗತಿಯನ್ನು ಸಾಧಿಸಿದೆ. ಇದಾಗಿತ್ತು ಈ ಸಂಚಿಕೆಯ ವಿಷಯ. ಧನ್ಯವಾದಗಳು.